ಈ ಅಪ್ಪನಿಗೆ ಇಲ್ಲಿ ನಾನ್ ನೋಡಿದಾಗಿಂದ ಇಲ್ಲೊಂದು ಚೀಟಿ ಇರ್ತದೆ, ಚೀಟಿ ತೆಗೆ ಪೆನ್ ಕೊಡಿ ಅಂದ್ರು. ನೀವು ಪಾಪ ರಾಜ್ಯದ ಜನ ಪೆನ್ ಕೊಟ್ಬಿಟ್ಟಿದ್ದೀರಿ, ಜಿಲ್ಲೆ ಜನ 4 ಕ್ಷೇತ್ರಗಳಲ್ಲಿ ಗೆಲ್ಸಿ ಹತ್ತಾರು ಪೆನ್ಗಳು ಕೊಟ್ಬಿಟ್ಟಿದ್ದೀರಿ. ಪೆನ್ ಕೊಟ್ಟವ ಆಸಾಮಿ ಏನ್ ಮಾಡ್ಬೇಕು? ಜನರ ಕೆಲಸ ಮಾಡ್ಕೋಬೇಕಾ, ಸ್ವಂತ ಕೆಲಸ ಮಾಡ್ಬೇಕಾ? ಏನ್ ಮಾಡ್ತಾವ್ರೆ ಉಪಮುಖ್ಯಮಂತ್ರಿಗಳು? ಹೌದಪ್ಪ, ರಾಮನಗರ ಜಿಲ್ಲೆ ಜನ ನೀನ್ ಇಷ್ಟೆಲ್ಲ ಬೆಳೆಸೋರಲ್ಲಣ್ಣ, ನೀನ್ ಯಾಕಣ್ಣ ಹೋಗ್ಬಿಟ್ಟು ಬೆಂಗಳೂರು ಉಸ್ತುವಾರಿ ಮಂತ್ರಿ ಆಗಿದ್ಯಾ? ರಾಮನಗರ ಜಿಲ್ಲೆನಲ್ಲಿ ಯಾಕೆ ಉಸ್ತುವಾರಿ ತಗೊಳ್ಳಿಲ್ಲ ನೀನು? ಯಾಕಣ್ಣ? ಯಾಕೆ ಇಲ್ಲೇನ್ ಇಲ್ವೋ ಒಳಗಡೆ ಏನು ಅಳ್ಳಾಡಕ್ಕಿಲ್ವೋ ಡಬ್ಬ? ಅದಕ್ಕೆ ಬೆಂಗಳೂರಿಗೆ ಹೋಗಿದ್ಯಣ್ಣ ಅಳ್ಳಾಡ್ಸಕ್ಕೆ? ಪಾಪ ಕೇಳ್ತಾರೆ ಮೊನ್ನೆ ಗುಂಡಿ ಮುಚ್ಚ ಕತೆ ಬರ್ತೀನಿ ಅಲ್ಲಿಗೆ ಹೋಯ್ತಾ ಇದ್ದೆ. ಬೆಂಗಳೂರು ಗುಂಡಿನೇ ಇವತ್ತು ಇಡೀ ರಾಷ್ಟ್ರ ಮಟ್ಟದ ಚರ್ಚೆ, ವಿಶ್ವದಲ್ಲಿ ಎಲ್ಲೆಡೆ ಬೆಂಗಳೂರು ಗುಂಡಿನೇ ಚರ್ಚೆ. ಹೇಳ್ತಾರೆ ಪಾಪ ಕುಮಾರಸ್ವಾಮಿ ಅವರೇ ಕೇಂದ್ರಕ್ಕೆ ಹೋಗ್ಬಿಟ್ಟಿದ್ದೀರಿ, ಪ್ರಧಾನಮಂತ್ರಿಗಳಿಗೆ ಹೇಳಿ ದುಡ್ಡು ಕೊಡಿಸಿ ಅಂತಾರೆ. ಅಯ್ಯೋ ನಿಮ್ ಯೋಗ್ಯತೆಗೆ ಉಪಮುಖ್ಯಮಂತ್ರಿಗಳೇ, ನೀವು ಗುಂಡಿ ಮುಚ್ಚಕ್ ದುಡ್ಡಿಲ್ಲ ಅಂತ ಹೇಳಿದ್ರೆ ಏನ್ರಿ ಅದು ಕೊಡಿಸುವ? ಇನ್ ನೀವು ಈ ಟೌನ್ಶಿಪ್ ಅಲ್ಲಿ ಏನ್ ಮಾಡ್ತೀರಿ? ಯಾವ ಇಂಟಿಗ್ರೇಷನ್ ಮಾಡ್ತೀರಿ? ಯಾವ ಎ ಸಿಟಿ ಕಟ್ತೀರಿ? ಯಾವ ಚಂದ್ರಲೋಕ ತೋರಿಸ್ತಾ ಇದೀರಿ ಸ್ವಾಮಿ ನಮ್ಮ ರೈತರಿಗೆ? ಪ್ರತಿದಿನ ಹೋಗೋದು ಜಾಯಿಂಟ್ ಸರ್ವೆ ಎಷ್ಟ್ ದಿನದಿಂದ ನಡೀತಾ ಇತ್ತಣ್ಣ? ಅಲ್ಲಿ ಪಾಪ ಹೆಣ್ಣು ಮಕ್ಕಳು ಕಣ್ಣಲ್ಲಿ ನೀರ್ ಹಾಕ್ತದೆ, ಹೆಣ್ಣು ಮಗಳು ಬರ್ತಾ ಇದ್ದಂಗೆ ಹೇಳ್ತದೆ. ನನಗೆ ನಿನ್ನೆ ವಿಷಯ ಬಂತು, ಇವತ್ತು ಬೆಳಗ್ಗೆ ಮಂಜಣ್ಣಂಗೂ ಕೇಳಿದೆ, ಮಂಜಣ್ಣನು ಹೇಳಿದ್ರು, ಹೆಣ್ಣು ಮಗಳ ಜೊತೆ ಮಾತನಾಡಿದ್ದೆ. ಒಂದ್ ಕಡೆ ಮೊದಲು ಕನ್ವಿನ್ಸಿಂಗು, ಇಲ್ಲ ಇವ್ರು ಯಾಕೋ ಬಗ್ತಾ ಇಲ್ಲ ಅಂದ್ರೆ ಮತ್ತೆ ನಿನಗೆ ಹಂಗಾಗ್ಬಿಡ್ತದೆ, ನಿನಗೆ ಹಿಂಗ್ ಮಾಡ್ಬಿಡ್ತೀನಿ ಅಂತ ದಬ್ಬಾಳಿಕೆ, ದೌರ್ಜನ್ಯ ಎದುರಿಸೋದು, ಬೆದರಿಕೆ. ಪಾಪ ಅಮಾಯಕರ ಮೇಲೆ, ರೈತರ ಮೇಲೆ, ರೈತ ಹೆಣ್ಣು ಮಕ್ಕಳ ಮೇಲೆ ಇವತ್ತು ಕೈ ಎತ್ತಕ್ಕಂತ ಸನ್ನಿವೇಶ ಇವತ್ತು ನಮ್ಮ ಜಿಲ್ಲೆನಲ್ಲಿ ಸೃಷ್ಟಿ ಮಾಡಿರ್ತಕ್ಕಂಥ ಈ ಸಮಾಜಘಾತಕ ರಾಕ್ಷಸರು ಯಾರಣ್ಣ? ಇವತ್ತಿನ ಈ ಒಂದು ಪ್ರಾಜೆಕ್ಟ್ ಯೋಜನೆಯನ್ನ ಇವತ್ತೇನು ಇವ್ರು ಕೈಗೆ ಎತ್ಕೊಂಡಿದ್ದಾರೆ, ಅತ್ಯಂತ ಸ್ಪಷ್ಟ. ಇದರಲ್ಲಿ ಯಾರೂ ಅನುಮಾನ ಪಡಬೇಕಾಗಿಲ್ಲ. ಪ್ರತಿಯೊಬ್ಬರು ಇದು ರಿಯಲ್ ಎಸ್ಟೇಟ್ ದಂಧೆಕೋರರಿಗೆ ಒಂದು ಮಾಫಿಯಾ ನಡೆಸ್ತಕ್ಕಂಥದ್ದಕ್ಕೆ ಇವತ್ತು ಇವೆಲ್ಲವೂ ಕೂಡ ಹುನ್ನಾರ, ಎಲ್ಲವೂ ಕೂಡ ತಯಾರಿ ನಡೀತಾ ಇರ್ತಕ್ಕಂಥದ್ದು. ಒಂದ್ ಕಡೆ ದುಡ್ಡಿಲ್ಲ, ಸಾಲ ತಗತೀನಿ ಅಂತೀರಾ, 3 ವರ್ಷದಲ್ಲಿ ಈ ಯೋಜನೆಯನ್ನ ಸಂಪೂರ್ಣಗೊಳಿಸ್ತಾರೆ ಅಂತಾರೆ. 3 ವರ್ಷದಲ್ಲಿ.
3 ವರ್ಷದಲ್ಲಿ ನೀವು ಸಂಪೂರ್ಣಗೊಳಿಸ್ಲಿಲ್ಲ ಯೋಜನೆ ಅಂದ್ರೆ ಈಗಾಗಲೇ ರೈತರು ಜಮೀನು ಮಾರಾಟ ಮಾಡಂಗಿಲ್ಲ. ಮುಂದಿನ ದಿನಗಳಲ್ಲಿ ಪ್ರತಿನಿತ್ಯ ನೀವು ಎದುರು ನೋಡ್ತಕ್ಕಂಥ ಸಂಕಷ್ಟದ ದಿನಗಳು, ನಿಮ್ಮ ಮಕ್ಕಳು ವಿದ್ಯಾಭ್ಯಾಸ, ನಿಮಗೆ ಏನಾದ್ರೂ ಸಣ್ಣ ಪುಟ್ಟ ಸಮಸ್ಯೆಗಳ ಆರೋಗ್ಯ ಕೈ ಕೊಡ್ತು, ಅಥವಾ ನಿಮ್ಮ ಮಗಂದು ಮಗಳದು ಮದುವೆ, ಇಂಥ ವಿಚಾರಗಳಲ್ಲಿ ಇವತ್ತೇನಾದ್ರೂ ನೀವು ಲೋನ್ ತಗೊಳ್ಬೇಕು ಅಂತ ಬ್ಯಾಂಕ್ ಹತ್ರ ಹೋದ್ರೆ ಇವತ್ತು ನೀವು ಈ ರೀತಿ ಸರ್ಕಾರ 3 ವರ್ಷದಲ್ಲಿ ಯೋಜನೆಯನ್ನ ಮಾಡ್ತೇವೆ, ಸಂಪೂರ್ಣಗೊಳಿಸ್ತೇವೆ ಅಂತ ನಿಮ್ಮನ್ನು ಸಿಗಿಸ್ಬಿಟ್ರೆ ಮುಂದೆ ಪರಿಸ್ಥಿತಿಗಳೇನಾಗತ್ತೆ, ರೈತರ ಪರಿಸ್ಥಿತಿಗಳು. ಆಮೇಲೆ ಇಲ್ಲಿರ್ತಕ್ಕಂಥವ್ರನ್ನ ನನಗಿಂತ ಚೆನ್ನಾಗಿ ನಿಮ್ ಎಲ್ರಿಗೂ ಅರಿವಿದೆ. ಯಾಕೆಂದ್ರೆ ಇಲ್ಲಿ ಬಂದು ಕೂತಿರ್ತಕ್ಕಂಥವ್ರು ಬಹುತೇಕ ಎಲ್ಲ ಸಣ್ಣ ರೈತರುಗಳೇ. ಯಾರು ಕೂಡ ಏನ್ ದೊಡ್ಡ ದೊಡ್ಡ ಜಮೀನ್ದಾರರು, ಯಾರ್ಯಾರು ದೊಡ್ಡ ದೊಡ್ಡ ಎಕರೆಗಟ್ಟಲೆ ಜಮೀನನ್ನ ಹೊಂದಿರತಕ್ಕಂಥ ರೈತರು ಯಾರು ಇಲ್ಲಿಲ್ಲ. ನೀವು ಹೆಂಗೋ ಗೌರವಯುತವಾಗಿ ನಿಮ್ ಜೀವನ ಕಟ್ಕೊಂಡು ಹೋಗ್ತಾ ಇದೀರಿ, ಬದುಕು ಕಟ್ಕೊಂಡು ಹೋಗ್ತಾ ಇದೀರಿ. ದಯವಿಟ್ಟು ನೀವು ಅವ್ರನ್ನ ಏನು ಉದ್ಧಾರ ಮಾಡೋದ್ರ ಬಗ್ಗೆ ಯೋಚನೆ ಮಾಡಕ್ ಹೋಗ್ಬೇಡಿ. ಬಹಳ ದೂರದ ಮಾತು, ದೂರದ ಪ್ರಶ್ನೆ. ನೀವು ಮತ್ತಿನ್ಯಾರನ್ನೋ ಕರ್ಕೊಂಬಂದು ಇಲ್ಲಿ ರಿಯಲ್ ಎಸ್ಟೇಟ್ ಮಾಫಿಯಾ ಮಾಡ್ಸೋದಕ್ಕೆ, ನೀವು ಉದ್ಧಾರ ಆಗೋದಕ್ಕೆ, ನಿಮ್ ಜೇಬ್ ಭರ್ತಿ ಮಾಡ್ಕೊಳ್ಳೋದಕ್ಕೆ ಬೇರೆ ಇನ್ಯಾವ್ದಾದ್ರು ಜಾಗ ನೋಡ್ಕೊಳ್ಳಿ. ಯಾಕೆ ಬಂದು ಅಮಾಯಕ ರೈತರ ಹೊಟ್ಟೆ ಮೇಲೆ ಹೊಡಿತೀರಿ?